ಇಲ್ಲಿ ಹೊಸದಮ್ಮ ದೇವಿ ಅಂತ ಮೊದಲು ಹಳೆ ಕಾಲದಲ್ಲಿತ್ತು, ಭಜನೆ ಮನೆ ಒಳಗಡೆ ಇತ್ತು.
ತುಂಬಾ ಒಳ್ಳೇದಾಗುತ್ತೆ.
ದೇವಸ್ಥಾನ ಇಲ್ಲ, ಒಂದು 19 ಬಂದ್ಬಿಟ್ಟು ಇದನ್ನ ಉದ್ಘಾಟನೆ ಮಾಡಿದ್ವಿ. ಇದಕ್ಕೆ ಇತಿಹಾಸ ತುಂಬಾ ಇದೆ.
ಇದು ಊರಬ್ಬ ಮಾಡ್ತೀವಿ. ಊರಬ್ಬ ಈ ಯಮನ ಹತ್ರ ಸತ್ಯ ಇರೋದಕ್ಕೋಸ್ಕರ ನಾವೆಲ್ಲ.
ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಕಡೆಯಿಂದ ಗ್ರಾಮ
Bengaluru ITBT city, Bengaluru garden city, Bengaluru fashion city ಆಗಿದ್ರೂ ಕೂಡ ಬೆಂಗಳೂರಿನ ಮೇಲೆ ಯಾವುದೇ ಅನ್ಯ ಸಂಸ್ಕೃತಿಗಳು ಪರಿಣಾಮವನ್ನ ಬೀರ್ತಿಲ್ಲ ಅನ್ನೋದಕ್ಕೆ ಬೆಂಗಳೂರು ಸುತ್ತಮುತ್ತಲೂ ನಡೆಯುತ್ತಿರುವಂತಹ ಊರಹಬ್ಬಗಳು, ಗ್ರಾಮ ದೇವತೆಗಳ ಉತ್ಸವವೇ ಸಾಕ್ಷಿಯಾಗಿದೆ. ಗ್ರಾಮ ದೇವತೆಗಳ ಉತ್ಸವವನ್ನ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಒಂದೆಡೆ ಜಮಾವಣೆಗೊಳ್ತಾರೆ ಮತ್ತು ಅದ್ದೂರಿಯಾಗಿ ಆಚರಿಸ್ತಾರೆ. ಹಬ್ಬದ ಸಂಭ್ರಮ ಸಡಗರ ಮುಗಿಲು ಮುಟ್ಟಿರುತ್ತೆ. ಇನ್ನು ಬೆಂಗಳೂರಿನ ಹೃದಯ ಭಾಗವಾಗಿರುವಂತಹ ಹೆಣ್ಣೂರಿನಲ್ಲಿ ಇಲ್ಲಿನ ಶಕ್ತಿ ದೇವತೆ ಹೊಸಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ 3 ದಿನಗಳ ಕಾಲ ಆಯೋಜನೆಗೊಂಡಿತ್ತು. ಜೊತೆಗೆ ಇಲ್ಲಿನ ಗ್ರಾಮ ದೇವರುಗಳಾದಂತಹ ಆಂಜನೇಯ, ಮುನೇಶ್ವರ, ಚೌಡೇಶ್ವರಿ ಅಮ್ಮನವರ ದೇವರುಗಳಿಗೆ ವಿಶೇಷವಾದಂತಹ ತಂಬಿಟ್ಟಿನ ಆರತಿಗಳು, 3 ದಿನಗಳ ಕಾಲ ವಿವಿಧ ರೀತಿಯಾದಂತಹ ಪೂಜಾ ಉತ್ಸವಗಳು ನಡೆದವು. ಈ ಒಂದು ಉತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಜನರೇ ಸಾಕ್ಷಿಯಾಗಿದ್ದರು. ಭಕ್ತಾದಿಗಳೆಲ್ಲ ಶ್ರದ್ಧಾ ಭಕ್ತಿಗಳಿಂದ ಅಮ್ಮನವರಿಗೆ, ಹೊಸಮ್ಮ ದೇವಿಗೆ, ಹಾಗೆ ಚೌಡೇಶ್ವರಿ ಅಮ್ಮನಿಗೆ, ಮುನೇಶ್ವರ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಗಳಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಿದರು. ಇದರ ನಿಮಿತ್ತ ಇಡೀ ಗ್ರಾಮಕ್ಕೆ ಗ್ರಾಮವೇ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು. ಇನ್ನು ದೇವಾಲಯಗಳಿಗೆ ವಿಶೇಷವಾದಂತಹ ಅಲಂಕಾರಗಳು ಮತ್ತಷ್ಟು ಸೌಂದರ್ಯವನ್ನ ತಂದುಕೊಟ್ಟಿತ್ತು. ಈ ಒಂದು ಹೆಣ್ಣೂರಿನ ಗುಂಡುತೋಪಿನಲ್ಲಿ ಗ್ರಾಮಸ್ಥರುಗಳು ಗ್ರಾಮ ದೇವರುಗಳಿಗೆ ದೀಪದ ಆರತಿ, ಹಾಗೆಯೇ ಈ ಒಂದು 3 ದಿನಗಳ ಕಾಲ ವಿವಿಧ ರೀತಿಯಾದಂತಹ ವಾದ್ಯಗೋಷ್ಠಿಗಳು, ತಮಟೆ ಸದ್ದಿಗೆ ಗ್ರಾಮಸ್ಥರೆಲ್ಲರೂ ಕೂಡ, ಅದರಲ್ಲೂ ವಿಶೇಷವಾಗಿ ಯುವಕರು ದೇಸಿ ತಮಟೆ ಸದ್ದಿಗೆ ಟಪಂಗುಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸುತ್ತಿದ್ದರು. ಈ ಒಂದು ಉತ್ಸವದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಹೆಣ್ಣೂರಿನಲ್ಲಿ 3 ದಿನಗಳ ಕಾಲ ಇಲ್ಲಿನ ಗ್ರಾಮ ದೇವತೆಗಳಾದಂಥ ಹೊಸಮ್ಮ, ಚೌಡೇಶ್ವರಿ ಹಾಗೆಯೇ ಆಂಜನೇಯ ಮತ್ತು ಮುನೇಶ್ವರ ಸ್ವಾಮಿಯ ದೇವರುಗಳಿಗೆ ವಿಶೇಷವಾದಂತಹ ಜಾತ್ರಾ ಮಹೋತ್ಸವ ಊರ ಹಬ್ಬ ಆಯೋಜನೆಗೊಂಡಿತ್ತು. 3 ದಿನಗಳ ಕಾಲ ನಡೆದ ಈ ಉತ್ಸವದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ರಾಮಾಂಜನೇಯ ಅಂತ ಇಲ್ಲಿ ಹೊಸದಮ್ಮ ದೇವಿ ಅಂತ ಮೊದಲು ಹಳೆ ಕಾಲದಲ್ಲಿತ್ತು, ಭಜನೆ ಮನೆ ಒಳಗಡೆ ಇತ್ತು. ಆದ್ರೆ ದೇವಸ್ಥಾನ ಇರ್ಲಿಲ್ಲ. ಆದ್ರೆ ಇದರಲ್ಲಿ ಇತಿಹಾಸ ಇದೆ. ಹೊಸದಮ್ಮ ಅಂದ್ರೆ ಮೊದಲು ಎಣದೂರಿತ್ತು. ಆಯಮ್ಮ ಬಂದು ಇಲ್ಲಿ ಹೊಸ ಇದರಲ್ಲಿ ಸ್ಥಾಪನೆ ಮಾಡಿ ಆಯಮ್ಮನ ಹೆಸರಿಂದ ಇದಕ್ಕೆ ಹೊಸದಮ್ಮ ಅಂತ ಒಂದು ಹೆಸರು ಬಂತು. ಆದ್ರಿಂದ ಇದು ಮೊದಲಿಂದ ದೇವಸ್ಥಾನ ಇಲ್ಲ. ಒಂದು 19 ಬಂದ್ಬಿಟ್ಟು ಇದನ್ನ ಉದ್ಘಾಟನೆ ಮಾಡಿದ್ವಿ. ಇದಕ್ಕೆ ಇತಿಹಾಸ ತುಂಬಾ ಇದೆ. ಅದಕ್ಕೆ ದೊಡ್ಡವರಿಲ್ಲ, ನಾವು ಇನ್ನ ಚಿಕ್ಕವರು. ಆದ್ರೆ ಈ ಅನುಭವ ತುಂಬಾ ಇದೆ ಇದರಲ್ಲಿ. ಆದ್ರಿಂದ ಇದ್ರ ದೇವಸ್ಥಾನ ಆಗಿ ನೆನ್ನೆ ಎಲ್ಲ ಜಾತ್ರೆಗಳಾಯ್ತು. ವರ್ಷಕ್ಕೆ ವರ್ಷಕ್ಕೆ ವಾರ್ಷಿಕೋತ್ಸವ ಆಗ್ತಾ ಇದೆ. ಮತ್ತು ಗ್ರಾಮಸ್ಥರ, ಹೆಣ್ಣೂರು ಗ್ರಾಮಸ್ಥರ ಸಹಕಾರ ತುಂಬಾ ಇದೆ. ಹೆಣ್ಣೂರು ಗ್ರಾಮಸ್ಥರದಿಂದ ಇದು ತುಂಬಾ ಇಂಪ್ರೂವ್ ಆಗಿದೆ. ಇವಾಗ ಈ ಮೊದಲನೇ ವರ್ಷದಲ್ಲಿ ತುಂಬಾ ವಿಜೃಂಭಣೆಯಿಂದ ಮಾಡಿದ್ದಾರೆ. ಹುಡುಗರು ಮತ್ತು ಪಲ್ಲಕ್ಕಿ ಹುಡುಗರು ಮತ್ತೆ ಹೆಣ್ಮಕ್ಳು ತುಂಬಾ ಸಹಕಾರ ಮಾಡಿದ್ದಾರೆ. ಇದೇ ಫಸ್ಟ್ ಟೈಮ್ ಹೊಸ ಇದು ಜಾತ್ರೆಗೆ ಮಾಡ್ತಾ ಇರೋದು. 3 ದಿನದಿಂದ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಹಿಂಗೆ ನಡ್ಕೊಳ್ಳಿ ಹೋಗ್ಲಿ ಅಂತ ನಮ್ಮ ಒಂದು ಆಶಯ. ಹೆಣ್ಣೂರು ಮತ್ತು ಇಲ್ಲಿ ಪಲ್ಲಕ್ಕಿ ಇವಾಗ ಹೆಣ್ಣೂರಿಂದ ಸ್ಟಾರ್ಟ್ ಆಗಿ ಫಸ್ಟ್ ವಿನಾಯಕ ಟೆಂಪಲ್ ಹೋಗ್ತೀನಿ. ಆಮೇಲೆ ನಮ್ಮ ಗುಂಡ್ತೋಪಲ್ಲಿ, ನಮ್ಮ ಗುಂಡ್ತೋಪಲ್ಲಿ ಅಲ್ಲಿ ಇದ್ದಾರೆ ನಮ್ಮ ಜನ. ಮತ್ತೆ ಅಲ್ಲೂ ಹನುಮಂತರಾಯ, ನಮ್ಮ ಹಳೆ ಮುತ್ತರಾಯ ಸ್ವಾಮಿ ಹಳೇದು, ಅದನ್ನು ಮುತ್ತರಾಯ ಸ್ವಾಮಿ ಚಾಮರಾಜೇಂದ್ರ ಒಡೆಯರ್ದು. ಅಲ್ಲಿ ದರ್ಶನ ಮಾಡಿಕೊಂಡು ದನದಮ್ಮ ಗ್ರಾಮ ದೇವತೆ ದನದಮ್ಮ ದರ್ಶನ ಮಾಡಿಕೊಂಡು ಆಂಜನೇಯಂದು ಹೆಣ್ಣೂರು ಆಂಜನೇಯನ ದೇವಸ್ಥಾನ ದರ್ಶನ ಮಾಡಿಕೊಂಡು ದೇವರು ಮತ್ತೆ ಇದು ಇದಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ.
ಹೆಣ್ಣೂರಿಂದ ಜಾತ್ರೆ ನಡೀತಾ ಇದೆ. 23, 24, 25ರಂದು. 23 ಆಂಜನೇಯನ ಉತ್ಸವ ಮತ್ತೆ ದೊಡ್ಡಮ್ಮನ ಹೊಸಮ್ಮನ ಉತ್ಸವ ನಿನ್ನೆ ನಡೆಯಿತು 23ರಂದು. 24ರಂದು ಚೌಡೇಶ್ವರಿ ದೀಪಗಳು ಮತ್ತೆ ಮುನೇಶ್ವರಿ ದೀಪಗಳು ನಡೆದು ಅವತ್ತು ಕುರಿ ಬಲಿ ಕೊಟ್ಟು ಆ ಹೆಣ್ಣೂರಿನ ವಿಜೃಂಭಣೆಯಿಂದ ದೊಡ್ಡ ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಾಗಿ ನಮ್ಮ ಊರ ಹಬ್ಬವನ್ನು ಹೆಣ್ಣೂರಿನ ಗ್ರಾಮಸ್ಥರು ಹಾಗೂ ಕುಂತೋಪಿನ ಗ್ರಾಮಸ್ಥರು ಎಲ್ಲ ಸೇರಿ ವಿಜೃಂಭಣೆಯಿಂದ ಆಚರಿಸಿದ್ರು. ಹಾಗೆ ಈ ನಮ್ಮ ಈ ಹೊಸಮ್ಮ ದೇವಸ್ಥಾನಕ್ಕೆ ನಮ್ಮ ದೊಡ್ಡವರು ಹೇಳ್ದಂಗೆ ತುಂಬಾ ಇತಿಹಾಸ ಇದೆ. ಅಲ್ಲಿಂದ ನಾವೇನೇ ಬೇಡ್ಕೊಂಡು ಹೋದ್ರು ತುಂಬಾ ಒಳ್ಳೇದಾಗುತ್ತೆ. ಏನೇ ಅದ್ರಲ್ಲಿ ನೀವು ಏನೇ ಕಷ್ಟ ಸುಖ ಬಂದ್ರು ಅದ್ರಲ್ಲಿ 100ಕ್ಕೆ 100 ಅಲ್ಲಿ ಒಳ್ಳೇದಾಗೋ ಸತ್ಯ ನಡೆದಿದೆ ಅಲ್ಲಿ ಹೊಸಮ್ಮ ದೇವಸ್ಥಾನದಲ್ಲಿ. ಆದ್ರಿಂದ ನಾವು ವಾರ್ಷಿಕೋತ್ಸವ ಮಾಡಿ ಮತ್ತೆ ಅದೇ ಅದೇ ವಾರ್ಷಿಕೋತ್ಸವದನ್ನು ಮಾಡ್ತೀವಿ. ಅಕ್ಟೋಬರಲ್ಲಿ ವಾರ್ಷಿಕೋತ್ಸವ ಮಾಡ್ತೀವಿ 2ನೇ ತಾರೀಕು. ಇದು ಊರಹಬ್ಬ ಮಾಡ್ತೀವಿ. ಊರಹಬ್ಬ ಈ ಯಮನ ಹತ್ರ ಸತ್ಯ ಇರೋದಕ್ಕೋಸ್ಕರ ನಾವೆಲ್ಲ ಹೆಣ್ಣೂರು ಮತ್ತು ಕುಂಟೋಪು ಗ್ರಾಮಸ್ಥರಿಂದ ಎಲ್ಲ ತುಂಬಾ ವಿಜೃಂಭಣೆಯಿಂದ ಒಳ್ಳೆ ಪೂಜೆಗಳು ಮಾಡ್ಕೊಂಡು ಒಳ್ಳೆ ವಾರ್ಷಿಕೋತ್ಸವ ಮಾಡ್ಕೊಂಡು ಊರಹಬ್ಬ ಮಾಡ್ಕೊಂಡು ಮುನ್ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಿರಿಯರಿಂದ ನಮ್ಗಂಡು ಬಂದು ನಮ್ಮಿಂದ ಮತ್ತೆ ಹಂಗೆ ನಡ್ಕೊಂಡು ಹೋಗ್ತಾನೆ ಇದೆ. ತುಂಬಾ ಇತಿಹಾಸ ಇದೆ ಆ ದೇವಸ್ಥಾನ, ಹೊಸಮ್ಮ ದೇವಸ್ಥಾನಕ್ಕೆ ಇತಿಹಾಸ ಇದೆ.
ಹೀಗೆ ಅದ್ದೂರಿಯಾದಂಥ ಗ್ರಾಮ ದೇವತೆಗಳ ಉತ್ಸವ 3 ದಿನಗಳ ಕಾಲ ಅಂದ್ರೆ ಏಪ್ರಿಲ್ 24ರಿಂದ 26ರ ತನಕ ಅದ್ದೂರಿಯಾಗಿ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ವಿವಿಧ ರೀತಿಯಾದಂತಹ ಪೂಜೆಗಳು ನಡೆದವು. ಆ ಎಲ್ಲ ದೃಶ್ಯಗಳ ಮತ್ತೊಂದು ಜಲಕ್ ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದು ಹೀಗೆ.
ಅಲ್ಲ, ಕೊನೆ ವರ್ಷ 3 ವರ್ಷದ ಹಿಂದೆ ಮಾಡಿದ ಜಾತ್ರೆ ಇದು. ಇವಾಗ ಮತ್ತೆ ನಡೀತಾ ಇದೆ. ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರಾಗಿರೋದಂತ ಎಲ್ಲರಿಗೂ ನಾನು ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿ ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ನಮ್ ಕಡೆಯಿಂದ ಗ್ರಾಮದ ಯುವಕರೆಲ್ಲ ನಾವು ಸಹಕರಿಸ್ತೀವಿ. ಅದೇ ರೀತಿ ಪ್ರತಿ ವರ್ಷ ಇದೇ ರೀತಿ ನಡಿಬೇಕು ಅಂತ ತುಂಬಾ ಆಶಿಸ್ತೀನಿ ಸರ್. ಈ ವರ್ಷ ಅಂದ್ರೆ ತುಂಬಾ ಚೆನ್ನಾಗಾಗಿದೆ. ಅದೇ ಖುಷಿಗೆ ಮಾತು ಬರ್ತಾ ಇಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಅದೇ ಇದೇ ಪ್ರತಿ ವರ್ಷ ಇದೇ ತರ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ತಾಯಿ ಹೊಸಮ್ಮ ಹತ್ರ ಬೇಡ್ಕೊಂತಾ ಇದೀವಿ. ಆಮೇಲೆ ಇದು ಕಾರಣಕರ್ತರಾಗಿರೋದಕ್ಕೆ ಮತ್ತೊಂದ್ಸಲ ಎಲ್ಲಾರ್ಗು, ಯಾರ್ಯಾರೆಲ್ಲ ಮುಖ್ಯ ಗಣ್ಯ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಎಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ ಸರ್.
ದೇವರಿಗೆ ಜಾತಿ ಇಷ್ಟ್ರಾಗೆ ಶಾಂತಿ ಕೊಡ್ಲೆ. ಈ ವರ್ಷ ಹಂಗ್ ಮಾಡಿದಾರೆ, ಇನ್ನೇ ಹೆಚ್ಚಾಗಿ ಮಾಡಿ ಶಾಂತವರು ರಾಜ ಮುಂದೆ ನಿಂತ್ಕೊಂಡಿದ್ರು ಪಾಪ ಮಕ್ಕಳು. ಇಷ್ಟು ವರ್ಷ ಅವರು ನಿಂತ್ಕೊಂಡಿದ್ರು ಓನರ್. ಈ ಸತಿ ಇವ್ರಿಬ್ರು ನಿಂತ್ಕೊಂಡು ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು 100 ವರ್ಷ ಚೆನ್ನಾಗಿದ್ದಿಲ್ಲ, ಮಕ್ಕಳು ಮರೆಲ್ಲ ಚೆನ್ನಾಗಿರ್ಲಿ, ಇನ್ನ ಹೆಚ್ಚಾಗಿ ಮಾಡ್ಸ್ಕೊಂಡು.
ಈ ಒಂದು ಉತ್ಸವದಲ್ಲಿ ಪಾಲ್ಗೊಂಡಂತಹ ಆ ಎಲ್ಲ ಭಕ್ತಾದಿಗಳಿಗೂ ಕೂಡ ತಾಯಿ ಹೊಸಮ್ಮ, ಚೌಡೇಶ್ವರಿ ಅಮ್ಮ, ಮುನೇಶ್ವರ ಸ್ವಾಮಿ ಮತ್ತು ಆಂಜನೇಯ ಎಲ್ಲರಿಗೂ ಒಳಿತು ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.